ಇವರು ಹುಟ್ಟಿದಾಗಿಂದ ರಾಯಲ್ ಇವರ ಅಭಿಮಾನಿಗಳಿಗೆ ಲಾಯಲ್ ನಿಮ್ಮಲ್ಲಿ ಒಂದು ಪವರ್ ಇದೆ ನಿಮ್ಮನ್ನ ಇಷ್ಟಪಡೋರಿಗೆ ಮಾತ್ರ ಆ ಪವರ್ ಗೊತ್ತಿದೆ ನೀವು ಜನಗಳಿಗೆ ಕೈ ಮುಗ್ದು ನಮಸ್ಕಾರ ಮಾಡ್ತಾ ಇದ್ರಿ ಈಗ ಜನಾನೇ ನಿಮ್ಗೆ ಕೈ ಮುಗಿದು ನಮಸ್ಕಾರ ಮಾಡ್ತಾ ಇದ್ದಾರೆ ಫೇಮಸ್ ಅಂತ ಅಭಿಮಾನಿಯಾದವರಲ್ಲ ನಾವು ಅಣ್ಣವರ ಮಗ ಅಂತ ಅಭಿಮಾನ ಪಡೆದವರಲ್ಲ ನೀವು ನೀವ್ ಯಾರು ಅಂತಲೇ ಗೊತ್ತಿಲ್ಲದೆ ಇರುವಾಗ ನೀವು ಇಷ್ಟ ಆದ್ರಿ ನಾಲ್ಕು ಜನಕ್ಕೆ ನಾವು ಪರವಾಗಿಲ್ಲ ಅಭಿಮಾನಿ ಆದ್ಮೇಲೆನೆ ನಾವು ನಿಮ್ಮಲ್ಲಿ ಎಷ್ಟೋ ಗುಣಗಳನ್ನ ತಿಳಿತಾ ಬಂದ್ವಿ ಕಲಿತಾ ಬಂದ್ವಿ ನಿಮ್ಮದು ಸಹಜ ಅಭಿನಯ ಎಲ್ಲರಿಗೂ ಸೆಳೆದಿದ್ದು ನಿಮ್ಮ ನಯ ವಿನಯ ಲೆಕ್ಕವಿಲ್ಲದೆ ಸಹಾಯ ಮಾಡಿದ ಶ್ರೀಮಂತ ಮನುಷ್ಯನ ರೂಪದಲ್ಲಿ ಭೂಮಿಗೆ ಬಂದ ಭಗವಂತ ಕೆಲವರಿಗೆ ಇವರು ದೇವತಾ ಮನುಷ್ಯ ಎಷ್ಟೋ ಜನಕ್ಕೆ ದೇವರೇ ಈ ಮನುಷ್ಯ ನನಗೆ ಜನರಲ್ಲಿ ನಾನು ತುಂಬಾ ಶ್ರೀಮಂತ ಅನ್ಕೊಳ್ಳೋದು ಒಂದೇ ವಿಷಯ ನನ್ನ ಯಾರೇ ಬಂದು ನೋಡಿದ್ರು ಕರ್ನಾಟಕದಲ್ಲಿ ಒಂದು ನಗು ಜೊತೆ ನೋಡ್ತಾರೆ ಅದೇ ನನ್ನ ಶ್ರೀಮಂತ ಎಷ್ಟೋ ರೋಗಕ್ಕೆ ಮೆಡಿಸಿನ್ ಬೇಕು ಆದ್ರೆ ನಮ್ಮ ಮನಸ್ಸಲ್ಲಿರೋ ನೋವಿಗೆ ನಿಮ್ಮ ನಗುನೇ ಸಾಕು ಅಂದ್ರೆ ನಿಮ್ಗೊಬ್ಬ ವ್ಯಕ್ತಿ ನನಗ್ ಶಕ್ತಿ ಫಾರ್ ಎವರ್ ಅನ್ನ ನೀಡೋರು ನಮ್ ತಂದೆ ತಾಯಿ ಆದ್ಮೇಲೆ ಅವರೇ ನೆಕ್ಸ್ಟ್ ಇವ್ರು ನಮಗ್ ಕೊಟ್ರ ಸ್ಟಾರ್ ನಾವಿರೋವರ್ಗು ಆದ್ರೆ ಅಪ್ಪು ನಿಮ್ ಮೇಲೆ ಅಭಿಮಾನ ನಾಡಿರೋವರೆಗೂ ಹೊಸ ಚಿತ್ರ ಬರ್ದೇ ಇರ್ಬೋದು ಆದ್ರೆ ನಿಮ್ ಹಳೆ ಚಿತ್ರಗಳು ಕೊಡೋ ಖುಷಿ ಯಾವ ಹೊಸ ಸಿನಿಮಾ ಕೂಡ ಕೊಡೋದಿಲ್ಲ ಹೊಸ ವರ್ಷ ಆಚರಿಸೋಕೆ ಬೇರೆ ಬೇರೆ ದಿನಗಳಿರ್ಬೋದು ಆದ್ರೆ ನಿಮ್ಮ ಅಭಿಮಾನಿಗಳಿಗೆ ನಿಮ್ಮ ಹುಟ್ಟು ಹಬ್ಬನೇ ಹೊಸ ವರ್ಷ ಈ ಸಲವು ಎದುರಿಗೆ ನೋಡಿ ಅಭ್ಯಾಸವಾಗಿದ್ದ ನಮಗೆ ತಿಮೆಯಲ್ಲಿ ನಿಮ್ಮನ್ನು ನೋಡುವಾಗ ನೋವಾಗ್ತಿದೆ ಅಭಿಮಾನಿಗೆ ಸಾವಿರ್ಬೋದು ಆದರೆ ಅಭಿಮಾನಕ್ಕಲ್ಲ ಅಪ್ಪು ಅಭಿಮಾನಿಗಳಿಗೆ ಕೊನೆಯವರೆಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದ್ದೇ ಇರುತ್ತೆ ಆ ಸ್ಯಾಟಿಸ್ಫ್ಯಾಕ್ಷನ್ ನೀವೇ ನನ್ನ ಜೀವನದಲ್ಲಿ ಯಾರಿಗೆ ನೀವು ಏನೇ ಆಗಿದ್ರೂ ನಮ್ಗೆ ಬೇಕಾಗಿಲ್ಲ ನಮ್ಗೆ ನೀವು ಕಡೆವರೆಗೂ ಆರಾಧಿಸುವ ಪ್ರೀತಿಯ ಅಭಿಮಾನದ ಪರಮಾತ್ಮನೆ ನಿಮ್ಮನ್ನೇ ಪ್ರೀತಿಸಿದ ಎಲ್ಲರಿಗೂ ಅನಿಸೋದು ನಾವೇ ಲಕ್ಕಿ ಮ್ಯಾನ್ ಐವತ್ತು ವರ್ಷದಿಂದ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ತಾನೆ ಇದ್ದೀರಾ ನಿಮ್ ಸಿನಿಮಾನ ಮಾತುಗಳನ್ನ ಈ ಜನ ನೋಡೋದು ನಿಲ್ಲಿಸಿಲ್ಲ ನಿಲ್ಲಿಸೋದೂ ಇಲ್ಲ ನಿಮ್ಮ ಹಾಡುಗಳನ್ನ ಕೇಳದ ದಿನಗಳಿಲ್ಲ ಕೇಳದೆ ದಿನ ಮುಗಿಯಲ್ಲ ನಿಮ್ಮ ಮಾತುಗಳನ್ನು ಪಾಲಿಸುವ ಮನಸ್ಥಿತಿ ಕಡಿಮೆ ಆಗಿಲ್ಲ ಆಗೋದೂ ಇಲ್ಲ ಅಪ್ಪು ನಿಮ್ಮೆಲ್ಲ ನೆನಪುಗಳು ನಮ್ಮ ಮನಸ್ಸಿನ ಚಿತ್ರಮಂದಿರದಲ್ಲಿ ಸದಾ ಪ್ರದರ್ಶನ ಆಗ್ತಾನೇ ಇರುತ್ತೆ ಕೆಲವೊಂದು ನೆನಪುಗಳು ಕಣ್ಣೀರ್ ತರಿಸಿದ್ರೆ ಇನ್ನೂ ಕೆಲವೊಂದು ನೆನಪುಗಳು ಕಣ್ಣೀರ್ನ ಒರೆಸುತ್ತೆ ನಿಮ್ಮ ಅಭಿಮಾನಿಯಾಗಿದ್ದಕ್ಕೆ ನಾವು ಸದಾ ಹೆಮ್ಮೆಯಿಂದ ಬದುಕ್ತೀವಿ ಬದುಕಿನುದ್ದಕ್ಕೂ ನಿಮ್ಮನ್ನಷ್ಟೇ ಇಷ್ಟಪಡ್ತೀವಿ ಸಾಧ್ಯವಾದಷ್ಟು ನಿಮ್ಮ ಗುಣಗಳನ್ನ ನಾವು ಅಳವಡಿಸ್ಕೋತೀವಿ ಅಭಿಮಾನಿಗಳೇ ನಮ್ಮನೆ ದೇವರು ನಿಮ್ಮಿಂದ ಹಸಿರು ಅಭಿಮಾನಿಗಳೇ ನಿಮಗೆ ದೇವರು ಅಭಿಮಾನಿಗಳಿಗೆ ನೀವೇ ದೇವರು ಅಭಿಮಾನಿಗಳ ದೇವರು ಲವ್ ಯು